ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ.
ಇದು ಈ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು ಅಂತ ನಾವೇನು ಹೇಳ್ತೀವಿ, ಹಕ್ಕ ಬುಕ್ರು ಹಕ್ಕನ ದ್ವಾರ ಬಾಗಿಲು ಇದು. ಹರಿಹರ ದೇವರಾಯನ ದ್ವಾರ ಬಾಗಿಲು ಇದಕ್ಕೆ ನಾವು ಕರಿತಾ ಇರೋದು ಹೆಸರು.
ಆ ಕಡೆ ನಾವು ಬುಕ್ಕರಾಯನ ಒಂದು ದ್ವಾರ ಬಾಗಿಲು ನೋಡಿದ್ವಿ, ಇದು ಹಕ್ಕರಾಯನ ದ್ವಾರ ಬಾಗಿಲು.
ಈ ಕಡೆಗೆ ಬರ್ತಕ್ಕಂತ ತುಘಲಕನ ಸೈನ್ಯವನ್ನು ನೋಡಕ್ಕಾಗಿ ಆತಗಾಗಿ ಒಂದು ದ್ವಾರವನ್ನು ನಿರ್ಮಾಣ ಮಾಡಿರ್ತಾರೆ ಕುಮ್ಮಟದುರ್ಗದ ಸೇನಾಧಿಕಾರಿಗಳು.
ಹಾ ಸರ್.
ಹಂಗಾಗಿ ಇದಕ್ಕೆ ಹರಿಹರ ದೇವರಾಯರ ದ್ವಾರ ಬಾಗಿಲು ಅಂತ ಹೇಳ್ತಾರೆ.
ಸರ್, ಈ ಕಡೆಯಿಂದ ಸೈನಿಕರು ದಾಳಿ ಮಾಡ್ತಾ ಇದ್ರ?
ಬಂದ್ರೆ ಸೂಚನೆ ಕೊಡ್ಲಿಕ್ಕೆ ಸೈನಿಕರಲ್ಲಿ ಯಾರು ಬರೋದಿಲ್ಲ, ಬಟ್ ಇರ್ಲಿ ಅಂತಂದ್ರೆ ಮೂಲ ದಾರಿ ಮೊದಲು ಇದೆ, ಇದೆ ಬಂಡೆ ಮೇಲೆ.
ಹಾ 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 ಮೂಲ ದಾರಿ ಇಲ್ಲೇ ಬಂಡೆ ಮೇಲೆ ನಡೀತಾ ಇದ್ರು.
ಹೌದೌದು, ಮೂಲ ದಾರಿ ಈಗ ನಾವು ಮಾಡ್ಕೊಂಡಿದ್ದಾರಿ ಅದು,
ಆ ಕಡೆ ನಾವು ಬಂದ್ವಲ್ಲ.
ಅದು ಇತ್ತೀಚೆಗೆ ಮೂಲ ದಾರಿ ಇದು. ಹಾಗಾಗಿ ಹರಿಹರ ದೇವರಾಯ ಮತ್ತು ಕುಮಾರರಾಮ ವೀರ ಸ್ವರ್ಗ ಒಂದಿಂದ ನಾನು ನಿಮ್ಗೆ ಹೇಳಿದೆ ಹಿಂದಿನ ವಿಡಿಯೋದಲ್ಲಿ, ಕುಮ್ಮಟದುರ್ಗ ಪತನ ಆಗಿಂದ ಮುಂದುವರೆದ ಭಾಗನೇ ಹರಿಹರ ದೇವರಾಯ ಆನೆಗೊಂದಿಯಲ್ಲಿ ಮುಂದುವರಿಸ್ತಾನೆ.
ಅದಾದ್ಮೇಲೆ ಮತ್ತೆ ಮುಂದೆ ಬುಕ್ಕರಾಯ ಅವರೆಲ್ಲ
ಬುಕ್ಕರಾಯ ವಿಜಯನಗರ ಸಾಮ್ರಾಜ್ಯ 1346 ಸ್ಥಾಪನೆ ಮಾಡ್ತಾರೆ.
ಅದಕ್ಕಿಂತ 10 ವರ್ಷ ಮುಂಚೆ ಬಂದ್ರಂದ್ರ ಇದು ಇನ್ನು ಕಂಪಿಲರಾಯರ ಒಂದು ಸಾಮ್ರಾಜ್ಯನ ಮುಂದುವರಿತಾ ಇತ್ತು.
ಎಸ್,
ಮುಂದುವರೆದ ಭಾಗನೇ ಅಕ್ಕರಾಯ ಬುಕ್ಕರಾಯ ಕಂಟಿನ್ಯೂ ಮಾಡ್ತಾ ಇದ್ರು.
ಹೌದೌದು, ಅದೇ ನಮ್ಮ ವಿಜಯನಗರ ಸಾಮ್ರಾಜ್ಯ. ಬಟ್ ಹರಿಹರ ದೇವರಾಯನ ಕಾಲದವರೆಗೆ ಕುಮ್ಮಟದುರ್ಗನೇ ಮುಂದುವರಿದೈತೆ. ಬುಕ್ಕರಾಯನ ಕಾಲಕ್ಕ ವಿಜಯನಗರ ಸಾಮ್ರಾಜ್ಯ ಅಂತ 1346ರಲ್ಲಿ ಆನೆಗೊಂದಿಯಲ್ಲಿ ಸ್ಥಾಪನೆ ಆಗುತ್ತೆ.
ಕನ್ನಡ ನಾಡಿನ ಮೇಲೆ ಧರ್ಮದ ಅಳಿವಿಗಾಗಿ ಬೆನ್ನಟ್ಟಿ ಬಂದಂತ ಮತಾಂಧ ವಿಗ್ರಹ ನಿರೋಧಕರಾದಂತ ಮುಸ್ಲಿಮರ ಒಂದು ದಾಳಿಯನ್ನು ತಡೆಗಟ್ಟಕ ಅಭೇದವಾದ ಒಂದು ಕೋಟೆಯನ್ನು ಕಟ್ಕೊಂಡು ಯುದ್ಧನ ಮಾಡ್ತಿದ್ರು ನಮ್ಮ Gandugali kumara rama ಅವರು. ಸೊ ಇವಾಗ ಸರ್, ನಾವು ನಮ್ಗೆ ಇದೆಲ್ಲ ಕೇಳಿದಾಗ ತಲೆಯಲ್ಲಿ ಒಂದ್ ಬರುತ್ತೆ, ಕಂಪಿಲರಾಯ ಈ ಕೆಲವೊಂದಿಷ್ಟು ಸಾಮ್ರಾಜ್ಯ ಅಂತ ನೋಡಿದಾಗ ಅಧಿಕಾರಕ್ಕೋಸ್ಕರ ಚಿಕ್ಕಪ್ಪನ ಕೊಂದವರು ಇರ್ತಾರೆ, ತಂದೆನ ಕೊಂದು ಅಧಿಕಾರಕ್ಕೆ ಬಂದವರು ಇರ್ತಾರೆ. ಅಂತ ಬಲಿಷ್ಠವಾದ ಸಾಮ್ರಾಜ್ಯನ ಇದ್ರು ಕೂಡ ನಮ್ಮ Gandugali kumara rama ಅವರು ಒಂದು ರಾಜ ಆಗಕ್ ಇಷ್ಟಪಡ್ಲಿಲ್ಲ. ಸೊ ಇದು ನಮಗ್ ಬಹಳ ಹೆಮ್ಮೆ ಆದಂತ ವಿಷಯ.
ಇದು 100ಕ್ಕೆ 100 ಸತ್ಯವಾದ ಮಾತಿದು. ಕುಮಾರರಾಮನಿಗೆ ರಾಜನಾಗಬೇಕಂದ್ರೆ ಯಾವಾಗಲೂ ಜನಸಾಮಾನ್ಯರಲ್ಲಿ ಜನಸಾಮಾನ್ಯನಾಗಿ ಬೆಳೆದಿರ್ತಕ್ಕಂಥ ವ್ಯಕ್ತಿ ಕುಮಾರರಾಮ.
ಹೌದು,
ಹಾಗಾಗಿ ಇವತ್ತು ಮೊಹಮ್ಮದ್ ಬಿನ್ ತುಘಲಕ್ ನಮ್ಮ ಕನ್ನಡ ನಾಡಿನ ಮೇಲೆ ಆಗಿರ್ಬೋದು, ನಮ್ಮ ಭಾರತ ದೇಶದ ಮೇಲೆ ದಾಳಿ ಮಾಡಿರ್ತಕ್ಕಂಥ ಕ್ರೂರವಾದ ಒಂದು ಹೋರಾಟ ಮಾಡಿದ್ದು, ಅದನ್ನು ತಡೆದಂತ ಏಕೈಕ ವ್ಯಕ್ತಿ ಕುಮಾರರಾಮ ಮತ್ತು ಕಂಪಿಲರಾಯ.
ಅದೇ
ಈಗ ದೇವಗಿರಿ ಶೇವಣರು ಅಂತ ತಗೊಳ್ರಿ, ಓರಂಗಲ್ನ ಕಾಕತೀಯರು, ದ್ವಾರ ಸಮುದ್ರದ ಹೊಯ್ಸಳರು, ಮಧುರೈ ಪಾಂಡ್ಯರು, ತಾಂಜಾವೂರಿನ ಚೋಳರು, ಇವೆಲ್ಲ ದೊಡ್ಡ ದೊಡ್ಡ ರಾಜ್ಯಗಳು. ದೊಡ್ಡ ದೊಡ್ಡ ರಾಜ್ಯಗಳು ಆದ್ರೂ ಮೊಹಮ್ಮದ್ ಬಿನ್ ತುಘಲಕನಿಗೆ ಚಿನ್ನದ ಪಾದಗಳಿಗೆ ನಮಸ್ಕರಿಸಿ ಕಪ್ಪ ಕಾಣಿಕೆ ಕೊಟ್ಟಂತ ಉದಾಹರಣೆಗಳು ಸಾಕಷ್ಟಿವೆ. ಆದ್ರೆ ನಮ್ಮ ಕುಮಾರರಾಮ ಸಣ್ಣ ಸೈನ್ಯ ಇದ್ರು ಸಹ ಅವರನ್ನು ಮೆಟ್ಟಿ ನಿಲ್ಲೋ ಜೊತೆಗೆ ಮೊಹಮ್ಮದ್ ಬಿನ್ ತುಘಲಕನ ಚಿನ್ನದ ಪಾದಗಳನ್ನು ಮೆಟ್ಟಿ ನಿಂತು ಕನ್ನಡಿಗರ ಕೀರ್ತಿ ಪದಕವನ್ನು ಆರಿಸಿದಂತ ಏಕೈಕ ಅರಸ ಕರ್ನಾಟಕದೇಶ್ವರ ಕನ್ನಡದ ಕಡುಗಲಿ ಕಂಪಿಲರಾಯನ ಮಗ ಕುಮಾರರಾಮ.
ಸರ್, ಇವಾಗ ಮೊಹಮ್ಮದ್ ಬಿನ್ ತುಘಲಕ್ ಅವರು ಚಿನ್ನದ ಪಾದಕೆಗಳನ್ನ ಕಳಿಸಿರ್ತಾರೆ ಅಂತ ಹೇಳಿದ್ರಿ. ಸೊ ಅದ್ರದ್ದು ಒಂದು ಹಿನ್ನುಡಿ ಏನಾದ್ರು ಇದ್ರೆ ಸ್ವಲ್ಪ ಹೇಳ್ತೀರಾ ಗಳನ್ನ?
ಈಗ ಕುಮಾರರಾಮನಿಗೆ ಒಂದು ಶರಣಾಗತ ರಕ್ಷಕ ಅಂತ ಹೆಸರಿದೆ.
ಮೊಹಮ್ಮದ್ ಬಿನ್ ತುಘಲಕ್ಕನ ಅಳಿಯ ಬಾವುದ್ದೀನ್ ಅಂತ ಬರ್ತಾನೆ.
ಬಾವುದ್ದೀನ್ ಗುಸ್ತಾಕ್.
ಎಸ್, ಇಡೀ ನಮ್ಮ ಭಾರತ ದೇಶದಲ್ಲಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಯಾರು ಅವರಿಗೆ ಆಶ್ರಯ ಕೊಡೋದಿಲ್ಲ, ಯಾರಿಗೂ ಅವ್ನಿಗೆ ಆಶ್ರಯ ಕೊಡಂಗಿಲ್ಲ. ಕುಮಾರರಾಮ ಆಶ್ರಯ ಕೊಡ್ತಾನೆ. ಬಟ್ ಅಲ್ಲಿರ್ತಕ್ಕಂಥ ಎಲ್ಲ ಅವರು ಮುಖ್ಯಸ್ಥರು, ಸೈನ್ಯ ಮುಖ್ಯಸ್ಥರು ಮತ್ತು ದಳಪತಿಗಳು ಮತ್ತು ಇನ್ನಿತರ ಮುಖಂಡರು ವಿರೋಧ ಮಾಡ್ತಾರೆ. ವಿರೋಧ ಮಾಡಿದಾಗ ಕುಮಾರರಾಮ ಎದ್ದು ನಿಂತು ಮಾತಾಡಿದಾಗ ಯಾರು ಕುಮಾರರಾಮನ ಮಾತಿಗೆ ವಿರೋಧ ಮಾಡಿದವರು ಇಲ್ಲ. ಆಯ್ತು, ಕುಮಾರರಾಮ ಹೇಳೋಣ ಇದಕ್ಕೊಂದು ಏನೋ ಒಂದು ತೂಕ ಇರ್ತದೆ ಅಂತೇಳಿ ಆ ಸಭೆಯಲ್ಲಿ ಇರ್ಲಿ ನಮ್ಮ ಸಹೋದರರು ಅಂತಂದೇಳಿ ಬದುಕೋಣ ಅಂತಂದೇಳಿ ಮುಸಲ್ಮಾನರಿಗೂ ಸಹ ಇಲ್ಲಿ ಒಂದು ಆಶ್ರಯ ಕೊಟ್ಟಿರ್ತಕ್ಕಂಥ ಕಾರಣಕ್ಕಾಗಿ Gandugali kumara ರಾಮನಿಗೆ ಶರಣಾಗತ ರಕ್ಷಕ ಅನ್ನೋದು ಒಂದು ಬಿರುದಿದೆ.
ಹಾ ಸರ್.
ಆಮೇಲೆ ಮಾತಾಪಿತೃ ಭಕ್ತಿಗೆ ಹೆಸರಾದಂತ ವ್ಯಕ್ತಿನೇ ಕುಮಾರರಾಮ, Gandugali kumara rama.
Gandugali kumara rama.
ಹಾಗಾಗಿ ಇವತ್ತು ನಮ್ಮ ಕುಮಾರರಾಮನ ನಾವೆಲ್ಲಾ ದೇವಸ್ಥಾನ ಕಟ್ಟಿ ಯಾಕೆ ಪೂಜೆ ಮಾಡ್ತೀವಿ ಅಂತಂದ್ರೆ, ದೆಹಲಿ ಸುಲ್ತಾನನ ಒಂದು ದಬ್ಬಾಳಿಕೆ, ಒಂದು ದೌರ್ಜನ್ಯ, ಒಂದು ಕಿರುಕುಳಕ್ಕೆ ನಾವು ಸಾಕಷ್ಟು ಜನ ಬೇಸತ್ತಿದ್ವಿ. ಕುಮಾರರಾಮ ಅವನನ್ನು ಹಿಮ್ಮೆಟ್ಟಿದ ಕಾರಣಕ್ಕಾಗಿ ಆತನ ಗುಡಿ ಕಟ್ಟಿ ನಾವು ಪೂಜೆ ಮಾಡ್ತೀವಿ. ಆತಂದಾಯ್ತು, ಬಲ್ಲ ಕುದುರೆದಾಯ್ತು. ಇವತ್ತಿಲ್ಲಿ ಅವರನ್ನ ಕಾಟಣ್ಣನ ದೇವಸ್ಥಾನ ಸಹ ಇದೆ,
ಕಾಟನ ದೇವಸ್ಥಾನ.
ಕಾಟಣ್ಣನ ದೇವಸ್ಥಾನ ಇದೆ. ಆಮೇಲೆ ಮಂತ್ರಿ ಬೈಚಪ್ಪ ನಾಯಕನ ದೇವಸ್ಥಾನ ಇದೆ. ಬಟ್ ಈಗೆಲ್ಲ ಪಾಳು ಬಿದ್ದಿವೆ.
ಹಾ ಸರ್, ಇವಾಗ ಗುಸ್ತಾಕ್ ಅವರು ಬರ್ತಾರೆ. ಬಂದ್ಮೇಲೆ ಅವರು ಮೊಹಮ್ಮದ್ ಬಿನ್ ತುಘಲಕ್ ಅವ್ರ ಜೊತೆ ಜಗಳ ಮಾಡ್ಕೊಂಡು ನೇರವಾಗಿ ಅವ್ರಿಗೆ ಗೊತ್ತಿರುತ್ತೆ ಮೊಹಮ್ಮದ್ ಬಿನ್ ತುಘಲಕ್ ಅವ್ನ ಎದುರಿಸಿದವರು Gandugali kumara rama ಬಿಟ್ರೆ ಬೇರೆ ಯಾರಿಲ್ಲ ಅಂತ ಅವ್ರಿಗೆ ಮನವರಿಕೆ ಆಗಿರುತ್ತೆ.
ಎಸ್,
ಅಲ್ಲಿ ಹೋದ್ರೆ ಮಾತ್ರ ನಾನು ಸೇಫ್ಟಿ ಆಗಿರೋಕೆ ಸಾಧ್ಯ ಅಂತಂದು ನೇರವಾಗಿ ಕುಮ್ಮಟ ದುರ್ಗಕ್ಕೆ ಬರ್ತಾರೆ.
ಸೇಫ್ ಆಗಿರ್ತೀನಿ. ಎಸ್,
ಯಾರು? ಗುಸ್ತಾಕ್ ಅವರು. ಬಂದ್ಮೇಲೆ ನಾವು ನಂಬಿ ಬಂದವ್ರಿಗೆ ನಾ ಯಾವತ್ತು ಮೋಸ ಮಾಡಲ್ಲ, ನಾನ್ ನಿನ್ನ ಹಿಡ್ಕೊಂಡ್ ಹೋಗ್ಬೇಕಾದ್ರೆ ನಾನ್ ದಾಟ್ಕೊಂಡ್ ಬರ್ಬೇಕು, ಯಾರ್ ಬರ್ತಾರೆ ಬರ್ಲಿ, ನಾನ್ ನಿನ್ಗೆ ಒಂದು ರಕ್ಷಣೆ ನೀಡ್ತೀನಿ ಅಂತಂದು ರಕ್ಷಣೆ ಮಾಡ್ತಾರೆ.
ಮೋಸ ಮಾಡೋದಿಲ್ಲ.
ಆ ಟೈಮಲ್ಲಿ ಕೋಪಿತಗೊಂಡಂತ
ಬಿನ್ ತುಘಲಕ್
ಮೊಹಮ್ಮದ್ ಬಿನ್ ತುಘಲಕ್ ಅವ್ರು ಏನ್ ಮಾಡ್ತಾರೆ, ಒಂದು ಅಶ್ವಮೇಧ ಯಾಗ ಅಂತಾರಲ್ಲ, ಸೊ ಅದನ್ನ ಕಳಿಸಿ ಅದ್ರ ಜೊತೆಗೆ ಬಂಗಾರದ ಪಾದಿಕೆಗಳನ್ನ ಕಳಿಸ್ತಾರೆ ಅಂತಂದು ನಾವು ಕೇಳಿದ್ವಿ.
ಸತ್ಯ ರೀ ಅದು. ಆ ಬಂಗಾರದ ಪಾದಕಗಳನ್ನು ಮೆಟ್ಟಿ ನಿಲ್ಬೇಕಾದ್ರೆ ಎಲ್ಲರೂ ಆ ಪಾದಗಳಿಗೆ ನಮಸ್ಕಾರ ಮಾಡಿಸಿ ಆತನ ಒಂದು ಸೈನ್ಯ ನೋಡಿ ಎದುರ್ಕೊಂಡು ಕಪ್ಪಕಾಣಿ ಕೊಡ್ತಾರೆ. ಆದ್ರೆ ಕುಮಾರರಾಮ ಅದಕ್ಕೆಲ್ಲ ಬೆಲೆ ಕೊಡಂಗಿಲ್ಲ. ಅವರ ಪಾದಕಗಳನ್ನು ಮೆಟ್ಟಿ ನಿಂತು ನಮ್ಮ ಕನ್ನಡದ ಪತಾಕೆಯನ್ನು ಹಾರಿಸಿದಂತ ಕನ್ನಡಿಗ.
ಅದೇ ಆ ಪಾದಿಕೆಗಳನ್ನ ನೋಡಿ ಹೇಳ್ತಾರಂತೆ, ಇದು ಮೊಹಮ್ಮದ್ ಬಿನ್ ತುಘಲಕ್ ಅವ್ರು ಕಳಿಸಿದಂತ ಪಾದಿಕೆಗಳು, ಇದನ್ನ ನೀನು ನಮಸ್ಕರಿಸಿ ಕಪ್ಪ ಕಾಣಿಕೆಯನ್ನು ಕೊಡ ಅಂತಂದು ದೂತರು ಹೇಳಿದಾಗ ನಮ್ಮ Gandugali kumara rama ಅವ್ರು ಹೇಳ್ತಾರಂತೆ, ಏನದನ್ನ ತೆಗೆದು ನೋಡಿ ಅದ್ರ ಮೇಲೆ ಹಾಕಿರುವಂತ ರೇಷ್ಮೆ ಬಟ್ಟೆಯನ್ನ ತೆಗೆದು ಕೆಳಗ ಹಾಕಿ ಕಾಲಿಟ್ಟು ಮೆಟ್ಟಿ ನೋಡ್ತಾರಂತೆ. ನೋಡಿ ಹೇಳ್ತಾರಂತೆ, ಸೈಜ್ ಕರೆಕ್ಟ್ ಆಗಿದೆ, ಇನ್ನೊಂದ್ ಜೊತೆ ಇದ್ರೆ ತಗೊಂಬ ಅಂತ. ಇಷ್ಟ ಹೇಳ್ಬೇಕಾದ್ರೆ ನಮ್ಮ ಅವ್ರಿಗೆ ಎಷ್ಟು ವೀರ ಸಾಹಸ ಇರ್ಬೇಕು.
ಆಮೇಲೆ ಮೊಹಮ್ಮದ್ ಬಿನ್ ತುಘಲಕ್ ಏನಾಗ್ಬಿಡುತ್ತೆ ಅಂತಂದ್ರೆ, ಕುಮಾರರಾಮ ಅಂತಂದ್ರೆ ರಾತ್ರಿ ನಿದ್ದೆ ಸಹ ಬರೋದಿಲ್ಲ ಅಂತ ಒಂದು ಪವರ್ಫುಲ್ ಕುಮಾರರಾಮ. ಆ ಕುಮಾರರಾಮನ ಹೆಸರು ಕೇಳಿದ್ರೇನೆ ಮೊಹಮ್ಮದ್ ಬಿನ್ ತುಘಲಕನಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಹೇಗಾದ್ರೂ ಮಾಡಿ ಪಡಿಬೇಕಂತಂದೆ ಆತ. ಆದ್ರೆ ಕೊನೆ 12 ವರ್ಷ ಕುಮ್ಮಟ ದುರ್ಗದ ಮುಮ್ಮಡಿ ಸಿಂಗನಾಯಕ ಆಗಿರ್ಬೋದು, ಕಂಪಿಲರಾಯ ಮತ್ತು ಕುಮಾರರಾಮನ ರಾಜ್ಯ ಗೆಲ್ಲಬೇಕಾದ್ರೆ ಮನ್ಮದ್ ಬಿನ್ ತುಘಲಕ್ ಮತ್ತು ದೆಹಲಿ ಸುಲ್ತಾನ್ ಅಲಾವುದ್ದೀನ್ ಖಿಲ್ಜಿ ಸತತ 12 ವರ್ಷ ಹೋರಾಟ ಮಾಡ್ತಾರೆ. 12 ವರ್ಷ ಹೋರಾಟ ಮಾಡಿ ಲಾಸ್ಟ್ 13ನೇ ವರ್ಷಕ್ಕೂ ಸಹ ಇವರು ವೀರ ಸ್ವರ್ಗ ಸೇರ್ತಾರೆ ವಿನಃ ಸೋಲು ಒಪ್ಕೊಳ್ಳಂಗಿಲ್ಲ.
ಸತತವಾಗಿ 3 ತಿಂಗಳ ಯುದ್ಧ ನಡೀತಾ ಅಂತಾನೆ ಹೇಳ್ತಾರೆ.
ಹೌದು.
ಯಾಕಂದ್ರೆ ಕೋಟೆ ಒಳಗಡೆ 3 ತಿಂಗಳಕ್ಕಾಗುವಷ್ಟು ಆಹಾರ ಧಾನ್ಯವನ್ನು ಶೇಖರಣೆ ಮಾಡಿಸ್ಕೊಂಡಿರ್ತಾರೆ.